ಯಾರಿಗಾದ್ರೂ ನೆನಪಿದ್ಯಾ? What are the six questions? ಯಾರು ಆ ಯಾವ ಆರು ಪ್ರಶ್ನೆಗಳಿದಾವೆ? ಅರ್ಜುನನು ಏನು ಆ ಆರನ್ನ ಆರು ವಿಷಯಗಳನ್ನ ತಿಳ್ಕೊಳ್ಳೋಕೆ ಬಯಸ್ತಾನೆ? ಯಾರಾದ್ರೂ ಹೇಳ್ತೀರಾ? ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ. ಕ್ಷೇತ್ರ ಅಂದ್ರೆ ಯಾವ್ದು, ಕ್ಷೇತ್ರಜ್ಞ ಅಂದ್ರೆ ಯಾವ್ದು, ಜ್ಞಾನ, ಜ್ಞೇಯ, ಮತ್ತೆ ಪುರುಷ, ಕರ್ಮ ಮಾತಾಜಿ.
ಪ್ರಕೃತಿ, ಪುರುಷ, ಕ್ಷೇತ್ರ, ಕ್ಷೇತ್ರಜ್ಞ, ಜ್ಞಾನ ಮತ್ತೆ ಜ್ಞಾನದ ಗುರಿ. ಹ್ಮ್ okay, thank you so much Mataji. So ನೋಡಿ, ನಾವು ಈ ಈಗ ನಾವು ಪ್ರಕೃತಿ ಅಂತ ನಾವು ಜ್ಞಾನ, ಜ್ಞೇಯ, ಹ್ಮ್ ನಾವು ಕ್ಷೇತ್ರ ಯಾವ್ದು, ಕ್ಷೇತ್ರಜ್ಞ ಯಾವ್ದು ಅಂತ ತಿಳ್ಕೊಂಡ್ವಿ. ಹ್ಮ್ ಸೊ ಮತ್ತೆ ಜ್ಞೇಯ ಅಂತನಂದ್ರೆ ಯಾವ್ದು ಅಂತ ನನ್ ಕೂಡ ನಾವು ತಿಳ್ಕೊಂಡ್ವಿ. ಹ್ಮ್ ಸೊ ಈ ಒಂದು ಅಧ್ಯಾಯದಲ್ಲಿ ಏನಂತಂದ್ರೆ ಇವು ವರ್ಡ್ಸ್ ಏನಿದಾವೆ, ಟರ್ಮ್ಸ್ ಏನಿದಾವೆ, ನೀವು ನೆನಪು ಮಾಡ್ಕೊಳ್ಬೇಕು. ಹ್ಮ್ ನೀವು ಅಂಡರ್ಲೈನ್ ಮಾಡಿಟ್ಕೊಳ್ಬೇಕು. ಇದರಿಂದ ಏನಾಗುತ್ತೆ ಅಂತಂದ್ರೆ ಈ ವರ್ಡ್ಸ್ ತುಂಬಾ ತುಂಬಾ ಇಂಪಾರ್ಟೆಂಟ್ ವರ್ಡ್ಸ್ ಇವು. ಜ್ಞಾನ ಅಂದ್ರೇನು, ಜ್ಞೇಯ ಅಂತಂದ್ರೇನು, ಹ್ಮ್ ಸೊ ಇವೆಲ್ಲ ಏನಂತಂದ್ರೆ ವೆರಿ ಟೆಕ್ನಿಕಲಿ. ಹ್ಮ್ ಸೊ ಅದ್ರಲ್ಲಿನೇ ಅದರ ಒಂದು ಅರ್ಥ ಇದೆ. ಹ್ಮ್ ಸೊ ಇಲ್ಲೇನ್ ಹೇಳ್ತಾ ಇದ್ರೆ, ಆ ಭಗವಂತ ಹೇಳ್ತಾ ಇದ್ರೆ ಕ್ಷೇತ್ರ, ಜ್ಞಾನ, ಜ್ಞಾನಕ್ಕೆ ನಿಲುಕುವುದು ಅಂದ್ರೆ ಜ್ಞೇಯ, ಇವನ್ನ ಸಂಗ್ರಹವಾಗಿ ನಾವು ಅರ್ಥ ಮಾಡ್ಕೊಂಡ್ವಿ. ಸೊ ಇದನ್ನ ಅರ್ಥ ಮಾಡ್ಕೊಂಡ್ವಿ ನಾವು, ಈಗ ನಾವು ಆಲ್ರೆಡಿ ತಿಳ್ಕೊಂಡ್ಬಿಟ್ಟಿವಿ. ಆದ್ರೆ ನನ್ನ ಭಕ್ತರು ಮಾತ್ರ ಇದನ್ನು ಪೂರ್ಣವಾಗಿ ಅರ್ಥ ಮಾಡಿಕೊಂಡು ನನ್ನ ಭಾವವನ್ನು ಪಡೆಯುತ್ತಾರೆ. ಹ್ಮ್ ಎಲ್ಲರೂ ಭಗವದ್ಗೀತಾ ಕ್ಲಾಸ್ ಕೇಳ್ತಾರೆ, ಎಲ್ಲರೂ ಓದ್ತಾರೆ, ಆದ್ರೆ ಎಲ್ಲರಿಗೂ ಎಲ್ಲಾ ವೇಯಲ್ಲಿ ಅರ್ಥ ಆಗೋದಿಲ್ಲ. ಈಗ ನೀವೇ ಹ್ಮ್ ಎಕ್ಸಾಂಪಲ್ ಆಗಿ ಹ್ಮ್ ಹ್ಮ್ ನೀವೀಗ ಎಷ್ಟು ವರ್ಷದಿಂದ ಆ ಗೀತೆಯನ್ನ ನೋಡ್ತಾ ಕೇಳ್ತಾ ಇದ್ದೀರಾ, ಎಷ್ಟು ವರ್ಷದಿಂದ ಓದ್ತಾ ಇದ್ದೀರಾ? ಹ್ಮ್ ಇವಾಗ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಏನಾಗಿದೆ ಅಂತಂದ್ರೆ, ನೀವು ಭಕ್ತರ ಒಂದು ಸಹವಾಸದಲ್ಲಿ ಕೇಳಿ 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 ಏನಾಗ್ತಾ ಇದೆ ಅಂತಂದ್ರೆ ನಿಮಗೆ ಒಂದು ಲೆವೆಲ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಎಕ್ಸ್ಟ್ರಾ ಆಗಿರುತ್ತೆ, ಹ್ಮ್ ಒಂದ್ ಸ್ಟೆಪ್ ಹೈ ಆಗಿರುತ್ತೆ. ಮುಂಚೆ ಈ ಒಂದು ಈ ತರ ನಮ್ಗೆ ಯಥಾವತ್ತಾಗಿ ನಮ್ಗೆ ತಿಳ್ಕೊಳಕ್ ಆಗ್ತಾ ಇರ್ಲಿಲ್ಲ. ಇವಾಗ ಏನಾಗ್ತಾ ಇದೆ ಅಂತಂದ್ರೆ ಯಥಾರೂಪ. ಹ್ಮ್ ಸೊ ಪ್ರಭುಪಾದರು ಏನ್ ಬರ್ದಿದ್ದಾರೆ ಅದನ್ನ ತಿಳ್ಕೊಳ್ಳುವಂತಹ ಒಂದು ಶಕ್ತಿ ನಮ್ಗೆ ಏನ್ ಬಂದ್ ಅಂತಹ ಜ್ಞಾನ ಈಗ ಆಲ್ರೆಡಿ ಬಂದ್ಬಿಟ್ಟಿದೆ ನಿಮ್ಗೆಲ್ಲರಿಗೂ. ಅದು ಹೇಗೆ ಸಾಧ್ಯ ಆಯ್ತು? ಹ್ಮ್ ಅದು ಹೇಗೆ ಸಾಧ್ಯ ಆಯ್ತು ಅಂತಂದ್ರೆ ನಿರಂತರ ಹ್ಮ್ ಒಂದು ಭಗವದ್ ಭಕ್ತರ ಒಂದು ಸಂಘದಿಂದ ನಿಮ್ಗೆ ಇದು ಸಾಧ್ಯ ಆಯ್ತು, ಹರಿನಾಮ ಸ್ಮರಣೆಯಿಂದ ಇದು ಸಾಧ್ಯವಾಯಿತು ಅಂತ ನಂದು ಹೇಳಲು ಇಚ್ಛೆ ಪಡ್ತೇನೆ. ಸೊ ಇದ್ರಲ್ಲಿ ಕೂಡ ಪ್ರಭುಪಾದರು ಅದನ್ನೇ ಮೆನ್ಷನ್ ಮಾಡಿದ್ದಾರೆ. ಹ್ಮ್ ಸೊ ನಾವು ಎಷ್ಟು ಡೀಪ್ ಆಗಿ ತಿಳ್ಕೊಳ್ತೀವಿ, ಹ್ಮ್ ಆ ಮತ್ತೆ ನಾವು ಭಗವಂತನಲ್ಲಿ ಇಂಟೆನ್ಸ್ ಆಗಿ ಪ್ರೇ ಮಾಡ್ತೀವಿ. ಹ್ಮ್ ಈ ಶ್ಲೋಕಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಶಕ್ತಿಯನ್ನು ಕೊಡಿ ಭಗವಂತ ಅಂತ ನಾವ್ ಎಷ್ಟು ಡೀಪ್ ಆಗಿ ನಾವು ಭಗವಂತನ ಜೊತೆ ಕನೆಕ್ಟ್ ಆಗ್ಬಿಟ್ಟು ಹ್ಮ್ ಸರಿಯಾಗಿ ಜಪವನ್ನು ಮಾಡ್ಬಿಟ್ಟು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ, ಭಗವಂತ ಅದೇ ಪ್ರಕಾರ ಇದ್ರಲ್ಲಿರುವಂತಹ ನಾಲೆಜ್ ನ ಅವ್ರು ಏನ್ ಮಾಡ್ತಾರೆ, ರಿವೀಲ್ ಮಾಡ್ತಾರೆ. ಹ್ಮ್ ನಾವ್ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಓದ್ತಾ ಇದ್ವಿ, ನಮ್ಗೆ ಅರ್ಥನೇ ಆಗ್ತಾ ಇರ್ಲಿಲ್ಲ. ಹ್ಮ್ ನಾವ್ ಅನ್ಕೊಳ್ತಿದ್ವಿ, ಹಾ ನಾನು ಓದಿದ್ದೀನಿ, ಒಂದ್ ಸರಿ ಓದಿದ್ದೀನಿ, ನಾಲ್ಕ್ ಸರಿ ಓದಿದ್ದೀನಿ, ಹತ್ ಸರಿ ಓದಿದ್ದೀನಿ. ಆದ್ರೆ ಏನಂತನಂತಂದ್ರೆ ಹ್ಮ್ ಅದನ್ನ ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಸೊ ಭಗವಂತ ಯಾಕಂತಾನಂತಂದ್ರೆ, ಭಗವಂತ ಯಾರಿಗೆ ರಿವೀಲ್ ಮಾಡ್ತಾರೆ, ಭಗವಂತ ಏನು ಅಂತ ನಂದು ಅವರು ಆ ಏನ್ ಹೇಳ್ತಾರೆ ಅಂತಂದ್ರೆ ಅವಜಾನಂತಿ ಮಾಮೂಢ. ಹ್ಮ್ ಸೊ ಭಗವಂತ ಎಲ್ಲರಿಗೂ ರಿವೀಲ್ ಆಗೋದಿಲ್ಲ. ಹ್ಮ್ ಮೂಢರಿಗೆ ಭಗವಂತ ಏನ್ ಮಾಡ್ತಾರೆ ಅಂದ್ರೆ ಇನ್ನೂ ಒಂದು ಮಾಯೆ ಪರದೆಯನ್ನ ಎಳ್ದು ಬಿಡ್ತಾರೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ. ಹ್ಮ್ ಭಗವಂತ ಯಾರು ಹ್ಮ್ ತುಂಬಾ ಭಕ್ತಿ ಸೇವೆಯಿಂದ ಮುಂದುವರೆದು ಭಗವಂತನಿಗೆ ಶರಣಾಗತರಾಗಿ ಸೇವೆಯನ್ನು ಸಲ್ಲಿಸ್ತಾರೆ ಅವರಿಗಷ್ಟೇ ಭಗವಂತ ಏನ್ ಮಾಡ್ತಾರೆ, ಅವರು ತನ್ನ ಒಂದು ಶಕ್ತಿಯನ್ನ ರಿವೀಲ್ ಮಾಡ್ತಾ ಹೋಗ್ತಾರೆ, ತನ್ನ ಬಗ್ಗೆ ಅವರು ತಿಳ್ಸ್ಕೊಡಕ್ಕೆ ಪ್ರಾರಂಭ ಮಾಡ್ತಾರೆ. ಹ್ಮ್ ನೋಡಿ, ಮೊದಲನೇ ಅಧ್ಯಾಯದಲ್ಲಿನೇ ಎಲ್ಲ ತಿಳ್ಸ್ಕೊಡ್ಬೋದಾಗಿತ್ತು, ಎರಡನೇ ಅಧ್ಯಾಯದಲ್ಲಿ ತಿಳ್ಸ್ಕೊಡ್ಬೋದಾಗಿತ್ತು ಕೃಷ್ಣ. ಆದ್ರೆ ಕೃಷ್ಣ ಹದಿಮೂರನೇ ಅಧ್ಯಾಯದಲ್ಲಿ ಹ್ಮ್ ಏನ್ ತಿಳ್ಸ್ಕೊಡ್ತಾ ಇದ್ರೆ, ಕೃಷ್ಣ ಆ ಅರ್ಜುನನಿಗೆ step by step step by step step by step ಎಲ್ಲವನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಹ್ಮ್ ಸೊ ಆ ಹದಿನೆಂಟನೇ ಅಧ್ಯಾಯದಲ್ಲಿ ಹ್ಮ್ ಹದಿನೆಂಟನೇ ಅಧ್ಯಾಯ ಐವತ್ ನಾಲ್ಕನೇ ಐವತ್ತೈದನೇ ಶ್ಲೋಕದಲ್ಲಿ ಹೇಳ್ತಾರೆ. ಹ್ಮ್ ಭಕ್ತ್ಯಾ ಮಾಮಭಿಜಾನಾತಿ ಯಾವಾನ್ಯಶ್ಚಾಸ್ಮಿನ್ ತತ್ವತಃ ತತೋ ಮಾಂ ತತ್ವತೋ ಜ್ಞಾತಾ ವಿಷಯೇ ತದನಂತರಂ. ಭಕ್ತಿ ಸೇವೆಯಿಂದ ಮಾತ್ರ ದೇವೋತ್ತಮ ಪರಮಪುರುಷನನ್ನು ಪರ ಪರಮ ಪುರುಷನಾದ ನನ್ನನ್ನು ನಾನಿರುವಂತೆ ಮನುಷ್ಯನು ಅರ್ಥ ಮಾಡಿಕೊಳ್ಳಬಲ್ಲ. ಅಂದ್ರೆ ಭಗವಂತನನ್ನ ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ಹ ನಾವು ಬೇರೆ ಯಾವ ಮಾರ್ಗದಿಂದನೂ ಅವ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಳಕ್ ಆಗೋದಿಲ್ಲ. ಭಕ್ತಿ ಸೇವೆಯಿಂದ ಮಾತ್ರ ಭಗವಂತನನ್ನ ಅವ್ರಿರೋ ತರಾನೇ ಅರ್ಥ ಮಾಡ್ಕೊಳಕ್ ಸಾಧ್ಯ. ಹ್ಮ್ ಇಂತಹ ಭಕ್ತಿಯಿಂದ ಮನುಷ್ಯನು ತನ್ನ ನನ್ನ ಪರಿಪೂರ್ ಪೂರ್ಣ ಪ್ರಜ್ಞೆಯನ್ನು ಪಡೆದಾಗ ಭಗವದ್ಧಾಮವನ್ನು ಪ್ರವೇಶಿಸಬಲ್ಲ. ಯಾವಾಗ ಭಗವಂತ ಏನ್ ನಾವು ಭಕ್ತಿಯಿಂದ ಹ್ಮ್ ಭಗವಂತನಿಗೆ ಆ ಪೂರ್ಣ ಪ್ರಜ್ಞೆಯಲ್ಲಿ ಹ್ಮ್ ನಾವು ಸೇವೆಯನ್ನು ಮಾಡಿದಾಗ ಹ್ಮ್ ಅವಾಗ ಭಗವದ್ಧಾಮವನ್ನು ಪ್ರವೇಶಿಸಕ್ಕೆ ಸಾಧ್ಯ ಆಗುತ್ತೆ ಅಂತ ಭಗವಂತ ಏನ್ ಎದ್ರಲ್ಲಿ ಹೇಳ್ತಾ ಇದ್ದಾರೆ ಅಂದ್ರೆ ಹದಿನೆಂಟನೇ ಅಧ್ಯಾಯ ಹದಿನೆಂಟನೇ ಅಧ್ಯಾಯ ಐವತ್ತೈದನೇ ಶ್ಲೋಕದಲ್ಲಿ ಇದನ್ನ ಅವರು ರಿವೀಲ್ ಮಾಡ್ತಾ ಇದ್ದಾರೆ. ಹ್ಮ್ ಸೊ ಭಾರತದಲ್ಲಿ ಶ್ರೀ ಪ್ರಭುಪಾದರು ಏನ್ ಬರೀತಾ ಇದ್ದಾರೆ ಅಂತ ನೋಡೋಣ. ಹ್ಮ್ ಪ್ರಭು ದೇಹ, ಜ್ಞಾನ ಮತ್ತು ಜ್ಞೇಯಗಳನ್ನು ಸಂಕ್ಷೇಪವಾಗಿ ವರ್ಣಿಸಿದ್ದಾನೆ. ಈ ಜ್ಞಾನವು ಮೂರು ವಸ್ತುಗಳನ್ನು ಕುರಿತಿದ್ದು ಕ್ಷೇತ್ರಜ್ಞ, ಕ್ಷೇತ್ರ ಕ್ಷೇತ್ರಜ್ಞ, ಜ್ಞೇಯ ಮತ್ತು ಜ್ಞಾನದ ಪ್ರಕ್ರಿಯೆ ಮೂರನ್ನು ಸೇರಿಸಿ ವಿಜ್ಞಾನ ಎಂದು ಕರೆಯುತ್ತಾರೆ. ಸೊ ವಿಜ್ಞಾನ ಅಂತಂದ್ರೆ ಏನು ಅಂದ್ರೆ ಕಾಂಬಿನೇಷನ್ ಆಫ್ ಕ್ಷೇತ್ರಜ್ಞ, ಕ್ಷೇತ್ರ ಮತ್ತೆ ಜ್ಞಾನದ ಪ್ರಕ್ರಿಯೆ. ಹ್ಮ್ ಕ್ಷೇತ್ರಜ್ಞ ಅಂತನಂತಂದ್ರೆ ಯಾರು? ನಾವು ನೋಡಿದ್ವಿ. ಹ್ಮ್ ಈ ಒಂದು ಇದು ಈ ದೇಹ ಒಂದ್ ಬಂದ್ಬಿಟ್ಟು ಒಂದು ಕ್ಷೇತ್ರ, ಇಲ್ಲಿ ಇಬ್ಬರು ಕ್ಷೇತ್ರಜ್ಞರಿದ್ದಾರೆ. ಹ್ಮ್ ಒಂದು ಆತ್ಮ ಮತ್ತೆ ಇನ್ನೊಂದು ಪರಮಾತ್ಮ. ಹ್ಮ್ ಜ್ಞೇಯ ಅಂತಂತಂದ್ರೆ ಹ್ಮ್ ಜ್ಞಾನಕ್ಕೆ ಹ್ಮ್ ಜ್ಞಾನ ಅಂತ. ಹ್ಮ್ ಜ್ಞೇಯ ಅಂತಂದ್ರೆ ಜ್ಞಾನ ಮತ್ತು ಜ್ಞಾನಕ್ಕೆ ನಿಲುಕುವುದು ಎಂದರೆ ಜ್ಞೇಯ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಜ್ಞಾನದ ಪ್ರಕ್ರಿಯೆ, process hmm process of understanding. ಜ್ಞಾನ ಅಂತ ಅಂತಂದ್ರೆ ನಾಲೆಜ್. ಹ್ಮ್ ಹೌದಾ?
ಅದನ್ನ ಅರ್ಥ ಮಾಡ್ಕೊಳ್ಳೋ ಒಂದು ಪ್ರಕ್ರಿಯೆ, ಹ್ಮ್ ಪ್ರೊಸೆಸ್, ಹ್ಮ್ ಅದು ಬಂದ್ಬಿಟ್ಟು ಜ್ಞಾನದ ಪ್ರಕ್ರಿಯೆ ಅಂತ ಹೇಳ್ತಾರೆ. ಈ ಮೂರನ್ನು ಸೇರಿಸಿದ್ರೆ ವಿಜ್ಞಾನ ಆಗತ್ತೆ ಅಂತ ನಂದಿಲ್ಲಿ ಹೇಳ್ತಾ ಇದ್ದಾರೆ. ಭಗವಂತನ ಪರಿಶುದ್ಧ ಭಕ್ತರು ಪೂರ್ಣ ಜ್ಞಾನವನ್ನು ನೇರವಾಗಿ ತಿಳಿಯಬಲ್ಲರು. ಸೊ ಭಗವಂತನ ಭಕ್ತರಿಗೆ ಮಾತ್ರ ಇಂತಹ ಒಂದು ಏನಿದೆ ಅಂತ ಅಂತಂದ್ರೆ ಅವರಿಗೆ ಇಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅವರು ಭಗವಂತನನ್ನ ಯಥಾವತ್ತಾಗಿ ತಿಳ್ಕೊಳಕ್ಕೆ ಸಾಧ್ಯ ಆಗುತ್ತೆ, ನೇರವಾಗಿ ಹ್ಮ್ ಸ್ಟ್ರೈಟ್ ಆಗಿ ತಿಳ್ಕೊಳಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಭಗವಂತನು ಪರಿಶುದ್ಧ ಭಕ್ತರು ಭಗವಂತನ ಪರಿಶುದ್ಧ ಭಕ್ತರು ಪೂರ್ಣ ಜ್ಞಾನವನ್ನು ನೇರವಾಗಿ ತಿಳಿಯ ತಿಳಿದುಕೊಳ್ಳಬಲ್ಲರು, ಇತರರಿಗೆ ತಿಳಿಯಲು ಸಾಧ್ಯವಾಗುವುದಿಲ್ಲ. ಕಟ್ಟ ಕಡೆಗೆ ಕಟ್ಟ ಕಡೆಯ ಹಂತದಲ್ಲಿ ಈ ಮೂರು ಒಂದೇ ಆಗುತ್ತವೆ ಎಂದು ಅದ್ವೈತಿಗಳು ಹೇಳ್ತಾರೆ. ಅದ್ವೈತಿ ಹ್ಮ್ ಅದ್ವೈತಿ ಅಂತಾನೆ ದ್ವೈತಿ ಅಂತಾರೆ ಎರಡು, ಅದ್ವೈತಿ ಹ್ಮ್ ಸೊ ಎರಡು ಒಂದೇ, ಹ್ಮ್ ಆತ್ಮ ಮತ್ತೆ ಪರಮಾತ್ಮ ಒಂದೇ ಅಂತ ಈ ತರ ಯಾರು ಅನ್ಕೊಳ್ತಾರೆ ಅವರಿಗೆ ಅದ್ವೈತಿಗಳು ಅಂತ ಅಂತಾರೆ. ಹ್ಮ್ ಸೊ ಕಟ್ಟ ಕಡೆಗೆ ಹಂತದಲ್ಲಿ ಏನ್ ಅನ್ಕೊಳ್ತಾ ಇದ್ದಾರೆ ಇವರು?
ಹ್ಮ್ ಮನೆಗೆ
ಸೊ ಕಟ್ಟ ಕಡೆ ಹಂತ ಯಾವ್ದು ಅಂತಂತಂದ್ರೆ ಅದ್ವೈತಿಗಳು ಏನ್ ಅನ್ಕೊಳ್ತಾರೆ ಅಂತಂತಂದ್ರೆ ಜ್ಞಾನ ಒಂದೇ, ಕ್ಷೇತ್ರ ಒಂದೇ, ಕ್ಷೇತ್ರಜ್ಞ ಒಂದೇ, ಹ್ಮ್ ಪ್ರಕೃತಿ ಒಂದೇ, ಪುರುಷ ಒಂದೇ, ಅಲ್ಲ ಜೀವಿಗಳು ಒಂದೇ ಅಂತ ಈ ತರ ಅನ್ಕೊಳ್ತಾರೆ. ಹ್ಮ್ that is not right. Hmm so ಆದ್ರೆ ಇಲ್ಲಿ ಏನ್ ಹೇಳ್ತಾರೆ, ಭಕ್ತರು ಮಾತ್ರ ಇವುಗಳ ಮಧ್ಯದಲ್ಲಿ ಡಿಫರೆನ್ಸ್ ಅನ್ನ ತಿಳ್ಕೊಳಕ್ಕೆ ಸಾಧ್ಯ. ಭಗವಂತ ಯಾರು, ಹ್ಮ್ ಆತ್ಮ ಯಾವ್ದು, ಪರಮಾತ್ಮ ಯಾವ್ದು ಅಂತ ನಿನ್ನೆ ತಾವು ತಿಳ್ಕೊಂಡ್ವಿ. ಆ ನಾವು ಭಗವಂತನ ಅಂಶ ಪರಮಾತ್ಮನ ಬಗ್ಗೆ ಎಷ್ಟು ವಿವರವಾಗಿ ಕೊಟ್ಟಿದ್ದಾರೆ, ಹ್ಮ್ ಎಷ್ಟು ವಿವರವಾಗಿ ಕೊಟ್ಟಿದ್ದಾರೆ. ಭಗವಂತ ವಿಶ್ವರೂಪದಲ್ಲಿನೂ ತೋರಿಸ್ತಾ ಇದ್ದಾರೆ, ಅಲ್ಲಿ ಅದಕ್ಕಿಂತಲೂ ಮುಂಚೆ ಒಂಬತ್ತನೇ ಅಧ್ಯಾಯದಲ್ಲಿನೂ ಹ್ಮ್ ರಹಸ್ಯವಾದ ಯೋಗದಲ್ಲಿನೂ ತೋರಿಸ್ತಾ ಇದ್ದಾರೆ, ಆ ವಿಭೂತಿ ಯೋಗದಲ್ಲಿ ತೋರಿಸ್ತಾ ಇದ್ದಾರೆ. ಹ್ಮ್ ಮತ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಭಗವಂತನನ್ನ ಹೇಗೆ ಪಡ್ಕೊಳ್ಬಹುದು ಅಂತ ತೋರಿಸ್ತಾ ಇದ್ದಾರೆ.
ತರ್ತಾರ.
ಹದಿಮೂರನೇ ಅಧ್ಯಾಯದಲ್ಲಿ ಕೂಡ ಭಗವಂತನ ಬಗ್ಗೆ ನಮ್ಗೆ ಹ್ಮ್ ಮತ್ತೆ ಹದಿನೈದನೇ ಅಧ್ಯಾಯದಲ್ಲಿ ಕೂಡ ನಮ್ಗೆ ಏನ್ ಮಾಡ್ತಾರೆ ಅಂತಂದ್ರೆ ಪುರುಷೋತ್ತಮ ಯೋಗದಲ್ಲಿ ಕೂಡ ಅದನ್ನ ತೋರಿಸ್ಕೊಡ್ತಾರೆ. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಹ್ಮ್ ಭಕ್ತರು ಇದನ್ನು ಒಪ್ಪುವುದಿಲ್ಲ. ಜ್ಞಾನ ಮತ್ತು ಜ್ಞಾನದಲ್ಲಿ ಬೆಳವಣಿಗೆ ಎಂದರೆ ಕೃಷ್ಣ ಪ್ರಜ್ಞೆಯನ್ನು ಆ ಕೃಷ್ಣ ಪ್ರಜ್ಞೆಯಲ್ಲಿ ತನ್ನನ್ನು ಅರ್ಥ ಮಾಡಿಕೊಳ್ಳುವುದು. ಹ್ಮ್ ಸೊ ಕೃಷ್ಣ ಪ್ರಜ್ಞೆಯಲ್ಲಿ ಭಗವಂತನನ್ನ ಅರ್ಥ ಮಾಡಿಕೊಳ್ಳುವುದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಸೊ ಐಹಿಕ ಪ್ರಜ್ಞೆಯು ನಮ್ಮನ್ನು ನಡೆಸುತ್ತದೆ, ಆದ್ರೆ ಎಲ್ಲಾ ಪ್ರಜ್ಞೆಯನ್ನು ಕೃಷ್ಣನ ಕೆಲಸ ಕಾರ್ಯಗಳಿಗೆ ವರ್ಗಾಯಿಸಿ ಕೃಷ್ಣನೇ ಸರ್ವಸ್ವ ಎಂದು ಅರ್ಥ ಮಾಡಿಕೊಳ್ಳುತ್ತಲೇ ನಾವು ನಿಜವಾದ ಜ್ಞಾನವನ್ನು ಸಾಧಿಸುತ್ತೇವೆ. ಜ್ಞಾನವೆಂದರೆ ಭಕ್ತಿ ಸೇವೆಯ ಪರಿಪೂರ್ಣ.
ಬೋಣಿ ಬ್ಯಾರೆದ್ರ ಹಾಕ್ತಾಳ.
ಮಾತಾಜಿ ಪ್ಲೀಸ್ ಮ್ಯೂಟ್ ಮಾಡ್ಕೊಳ್ಬೇಡಿ, ಬೇರೆಯವರಿಗೂ ಡಿಸ್ಟರ್ಬ್ ಆಗುತ್ತೆ. ಇದು ಲೈವ್ ನಡೀತಾ ಇದೆ, please hmm maintain the discipline. Hmm so ಕೃಷ್ಣನ ಕೆಲಸ ಕಾರ್ಯಗಳಿಗೆ ವರ್ಗಾಯಿಸಿ ಕೃಷ್ಣನೇ ಸರ್ವಸ್ವ ಎಂದು ಅರ್ಥ ಮಾಡಿಕೊಳ್ಳುತ್ತಲೇ ನಾವು ನಿಜವಾದ ಜ್ಞಾನವನ್ನು ಸಾಧಿಸುತ್ತೇವೆ. ಜ್ಞಾನ ಎಂದರೆ ಭಕ್ತಿ ಸೇವೆಯ ಪರಿಪೂರ್ಣ ಆವಿರ್ಭಾವ ಅರಿ ಅರಿವು ಮಾತ್ರವಲ್ಲದೆ ಬೇರೇನೂ ಅಲ್ಲ. ಹದಿನೈದನೇ ಅಧ್ಯಾಯದಲ್ಲಿ ಇದನ್ನು ಬಹು ಸ್ಪಷ್ಟವಾಗಿ ವಿವರಿಸಲಾಗಿದೆ. ಜ್ಞಾನ ಅಂತಂದ್ರೆ ಏನು? ಹ್ಮ್ ನಿನ್ನೆ ಪ್ರಭುಗಳು ಹೇಳಿದ್ರು ಜ್ಞಾನ ಅಂತಂದ್ರೆ ಏನು, ಜ್ಞಾನ ಅಂತಂದ್ರೆ ಏನು ಅಂತ ನಿನ್ನೆ ಪ್ರಶ್ನೆ ಕೇಳಿದ್ರು ಪ್ರಭುಗಳು, ಎಷ್ಟು ಸುಂದರವಾಗಿ ಹೇಳಿದ್ರು. ಹ್ಮ್ ನಮ್ಮನ್ನ ನಾವು ಉದ್ಧಾರ ಮಾಡ್ಕೊಳ್ತಕ್ಕಂಥದ್ದು ರಹಸ್ಯವಾದ ಜ್ಞಾನ ಯಾವ್ದಂದ್ರೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ತಕ್ಕಂಥದ್ದು. ಹ್ಮ್ ರಾಜವಿದ್ಯಾ ರಾಜಗುಹ್ಯಂ ಹ್ಮ್ ಪರಮಂ ಇದಮುತ್ತಮಂ, ಇದು ಅತ್ಯಂತ ಉತ್ತಮವಾದದ್ದು ಜ್ಞಾನ. ಹ್ಮ್ ನಾವ್ ಅನ್ಕೊಳ್ತೀವಿ ಯಾರೋ ಒಬ್ರು ಏನೋ ಒಂದು ಎಲ್ಲಿ ಸ್ಪೆಷಲೈಸೇಷನ್ ಯಾವ್ದೋ ಒಂದು ಡಿಗ್ರಿಯನ್ನು ಪಡ್ಕೊಂಡ್ಬಿಟ್ಟು ಆಳವಾಗಿ ಅಧ್ಯಯನ ಮಾಡಿದರೆ, ಸ್ಪೆಷಲೈಸೇಷನ್ ಮಾಡಿದರೆ ಅವರಿಗೆ ಪಿ ಎಚ್ ಡಿ ಅನ್ನು ಕೊಡ್ತಾರೆ. ಹ್ಮ್ ಸೊ ಅದಕ್ಕೆ ನಾವು ಜ್ಞಾನ ಅಂತೀವಿ. ಹ ಸೊ ಜ್ಞಾನ ಅಂತಂತಂತಂದ್ರೆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ತನ್ನನ್ನ ತಾನು ಉದ್ಧಾರ ಮಾಡ್ತಕ್ಕಂತ, ಬೆಳವಣಿಗೆ ಮಾಡ್ಕೊಳ್ತಕ್ಕಂಥದ್ ಇರೋದಕ್ಕೆ ಅದನ್ನ ತಿಳ್ ತಿಳ್ಕೊಳ್ತಕ್ಕಂಥಕ್ಕೆ ಜ್ಞಾನ ಅಂತಾರೆ. ಹ್ಮ್ ಹಂಗಂದ್ರೆ ಏನು ಅಂತಂದ್ರೆ ನಮ್ಗೆ ಗೊತ್ತು ಈಗ ಹ್ಮ್ ನಮ್ಮ ಜೀವನದಲ್ಲಿ ಏನೇನ್ ಕಷ್ಟಗಳು ಬರ್ತಾ ಇದಾವೆ ನಮ್ಗೆ ಗೊತ್ತು. ಜನ್ಮ ಮೃತ್ಯು ಜರಾವ್ಯಾಧಿ ಇದಂತೂ ಕಷ್ಟಗಳೇ ಇದಾವೆ. ಹ್ಮ್ ಇವು ದುಃಖಗಳಿದಾವೆ. ಹ್ಮ್ ದುಃಖ ದೋಷಾನುದರ್ಶನಂ. ಹ್ಮ್ ಸೊ ನಾವು ದುಃಖಾಲಯ ದುಃಖಾಲಯದಲ್ಲಿ ಇದೀವಿ, ಹ ಅಶಾಶ್ವತವಾದ ಒಂದು ಜಗತ್ತಿನಲ್ಲಿ ಇದೀವಿ. ಇವು ನಮ್ಗೆ ಅಂಟಿದ್ದು. ಹ್ಮ್ ಇವು ಇವುಗಳಿಂದ ನಾವು ಹೊರಗ್ ಬರಕ್ ಸಾಧ್ಯವಾಗುದಿಲ್ಲ. ಹ್ಮ್ ಸೊ ಯಾವಾಗ ನಮಗ್ ಗೊತ್ತಿದೆ ಇವುದ್ರಿಂದ ನಮ್ಗೆ ಹೊರಗ್ ಬರಕ್ ಸಾಧ್ಯವಿಲ್ಲ ಅಂತ ನಮ್ಗೆ ಯಾವಾಗ ಗೊತ್ತಿದೆ. ಹ್ಮ್ ಸೊ ಇದು ಏನಂತಂದ್ರೆ ರಿಪೀಟ್ ಆಗ್ತಾನೆ ಇರುತ್ತೆ. ನಾವ್ ಯಾವಾಗಿನವರೆಗೆ ಹ್ಮ್ ಈ ಭೌತಿಕದಲ್ಲಿ ಎಂಟ್ಯಾಂಗಲ್ ಆಗ್ತಾ ಹೋಗ್ತೀವಿ, ಇದರಲ್ಲಿ ಇನ್ವಾಲ್ವ್ ಆಗ್ತಾ ಹೋಗ್ತೀವಿ, ಒಂದಲ್ಲ ಇನ್ನೊಂದು ವೇದಲ್ಲಿ ನಾವೇನಾಗ್ತೀವಿ ಅಂತಂದ್ರೆ ಇಲ್ಲಿ ಇನ್ವಾಲ್ವ್ ಆಗ್ತಾ ಹೋಗ್ತೀವಿ. ಅವಾಗ ಏನಾಗುತ್ತೆ ಅಂತಂದ್ರೆ ನಾವು ಈ ಭವಬಂಧನವನ್ನು ಬಿಡಿಸ್ಕೊಳ್ಳೋದು ಅಷ್ಟು ನಮ್ಮ ಬಂಧನ ಇನ್ನೂ ಜಾಸ್ತಿ ಟೈಟ್ ಆಗುತ್ತೆ ಹ್ಮ್ ಅಂತ ನಮ್ಗೆ ಗೊತ್ತಿದೆ. ಸೊ ಇದರಿಂದ ನಾವು ಹೇಗೆ ಪಾರಾಗ್ಬೇಕು ಅಂತ ತಂದು ನಮ್ಗೆ ಭಗವದ್ಗೀತದಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಭಗವದ್ಗೀತದಲ್ಲಿ ಈ ಭವಬಂಧನದಿಂದ ಹೇಗೆ ಮುಕ್ತಿಯನ್ನು ಪಡ್ಕೊಳ್ಳೋದು, ಕರ್ಮಗಳಿಂದ ಹೇಗೆ ಮುಕ್ತಿಯನ್ನು ಪಡ್ಕೊಳ್ಳೋದು ಅಂತ ನಮ್ಗೆ ಹೇಳ್ತಾ ಇದ್ದಾರೆ ಅಂತಂದಾಗ ಅದನ್ನ ಕೇಳ್ಕೊಂಡು ತಿಳ್ಕೊಂಡು ಅದರಿಂದ ಮುಕ್ತಿಯನ್ನು ಪಡ್ಕೊಳ್ಬೇಕು, ಮೋಕ್ಷವನ್ನು ಪಡ್ಕೊಳ್ಬೇಕು. ಹ್ಮ್ ಈ ಒಂದು ಅಹ್ ಏನಂತಾರೆ ಅಹ್ ಈ ಒಂದು ಪ್ರಕೃತಿಯ ಮೂರು ಆ ಗುಣಗಳಾದ ಈ ತಾಪತ್ರಯಗಳಿಂದ ಮುಕ್ತಿಯನ್ನು ಪಡ್ಕೊಂಡ್ಬಿಟ್ಟು ಈ ಜನ್ಮ ಮೃತ್ಯು ಜರಾವ್ಯಾಧಿ ಎನ್ನುವ ಸೈಕಲ್ ನಿಂದ ಹೊರಗಡೆ ಬರುವುದು, ಹ್ಮ್ ನಮ್ಮನ್ನ ನಾವು ಹೊರಗಡೆ ಹಾಕೊಳ್ಳೋದು, ಹ್ಮ್ ಇದೇ ಒಂದು ಜ್ಞಾನ ಅಂತ ಹೇಳ್ತಾರೆ. ಹ್ಮ್ ಆತ್ಮ ಸಾಕ್ಷಾತ್ಕಾರದ ಜ್ಞಾನ ಅಂತ ಇನ್ನ ಹೇಳ್ತಾ ಇದ್ರೆ. ಜ್ಞಾನವೆಂದರೆ ಜ್ಞಾನವೆಂದರೆ ಭಕ್ತಿ ಸೇವೆಯಲ್ಲಿ ಪರಿಪೂರ್ಣ ಹ್ಮ್ ಪೂರ್ವಭಾವ ಅರಿವು ಮಾತ್ರವಲ್ಲದೆ ಬೇರೇನು ಇಲ್ಲ. ನಾವು ನಮ್ಮನ್ನು ನಾವು ಹೇಗೆ ಭಗವಂತನ ಜೊತೆ ಕನೆಕ್ಟ್ ಮಾಡ್ಬೇಕು, ಹ್ಮ್ ನಾವೆಲ್ಲಿಂದ ಬಂದಿದ್ದೀವಿ, ಹ ನಾವ್ ಯಾಕೆ ಬಂದಿದೀವಿ? ಹ ಓಕೆ, ನಾವು ಯಾರು? ಫಸ್ಟ್ ಥಿಂಗ್ ನಾವ್ ಯಾರು, ಹ್ಮ್ ನಾವ್ ಎಲ್ಲಿಂದ ಬಂದಿದೀವಿ, ಯಾಕೆ ಬಂದಿದೀವಿ, ಹೇಗೆ ಹೋಗ್ತೀವಿ, ಎಲ್ಲಿಗೆ ಹೋಗ್ಬೇಕಿದೆ, ಹ್ಮ್ ಇದನ್ನು ನಾವು ತಿಳ್ಕೊಳ್ಬೇಕು. We have to know this. ನಾವು ಯಾರು? ಹ್ಮ್ ನಾವು ದೇಹ ಅಂತ ತಿಳ್ಕೊಂಡಾಗ ಈ ಭೌತಿಕ ಜಗತ್ತಿನಲ್ಲಿ ನಾವು ಶಾಶ್ವತವಾಗಿ ಇರಲು ಬಯಸ್ತೀವಿ, ಆದ್ರೆ ಶಾಶ್ವತವಾಗಿ ಯಾರು ಇರಕ್ಕೂ ಸಾಧ್ಯವಿಲ್ಲ. ಹ್ಮ್ ಸೊ ಯಾವಾಗ ನಾವು ಆತ್ಮ ಅಂತ ನಾವು ನಮ್ಮನ್ನ ನಾವು ಆತ್ಮ ಅಂತ ಗುರು ಗುರುತಿಸ್ಕೊಳ್ತೀವಿ, ಹ್ಮ್ ಅವಾಗ ನಾವು ಹಾ ಹೌದಾ ಆತ್ಮ ಅಂತ ಅಂತಂದ್ರೆ ನಾವೆಲ್ಲಿಂದ ಬಂದ್ವಿ? ಓ ನಮ್ಮ ಸ್ಥಾನ ಗೋಲೋಕ ವೃಂದಾವನನ, ಓಕೆ ನಾವು ಭಗವಂತನ ಅಂಶನ, ಓಕೆ ನಮ್ಮ ಗುರಿ ಏನು? ನಾವು ಭಗವಂತನ ಸೇವೆ ಮಾಡುವುದು. ಮತ್ತೆ ನಾವೇನ್ ಮಾಡೋದು ಅಂತಂದ್ರೆ ನಾವು ಯಾವ್ದೋ ಒಂದು ತಪ್ಪು ಮಾಡಿ ಇಲ್ಲಿ ಬಂದಿದೀವಿ, ಸೊ ಇಲ್ಲಿಂದ ನಾವು ಹೇಗೆ ಹೋಗ್ಬೇಕು, ಹ್ಮ್ ನಾವ್ ಹೇಗೆ ಹೋಗ್ಬೇಕು, ಹ ಇದಕ್ಕೆ ಪ್ರೊಸೆಸ್ ಏನಿದೆ, ಹ ಅದಕ್ಕೆ ಬೇಕಾದಂತದ್ದು ಜ್ಞಾನ. ಹ್ಮ್ ಸೊ ಜ್ಞಾನ ಯಾಕೆ ಬೇಕು ಅಂತನಂತಂದ್ರೆ ನಾವು ಈ ಬಂಧನದಿಂದ ಮುಕ್ತರಾಗ್ಬಿಟ್ಟು ಹೇಗೆ ನಾವು ಭಗವದ್ಧಾಮಕ್ಕೆ ಹೋಗ್ಬೇಕು, ಪುನಃ ಮರಳಿ ನಾವು ನಮ್ಮ ಒಂದು ಸ್ವಂತ ಮನೆಗೆ ಹೇಗೆ ಹೋಗ್ಬೇಕು ಅಂತ ತಂದು ನೋಡುವುದು. ಹ್ಮ್ ಸೊ ಇದಕ್ಕೆ ಏನಂತಾರೆ ಜ್ಞಾನ, ಜ್ಞಾನದ ಪ್ರಕ್ರಿಯೆ ಅಂತ ತಂದಾರೆ. ಹ್ಮ್ ಭಗವಂತನಿಗೆ ನಮ್ಗೂ ಏನು ಸಂಬಂಧ ಇದೆ ಅಂತ, ಹ್ಮ್ ನಾವು ಯಾರು, ಭಗವಂತ ಯಾರು, ಹ ನಮ್ಗೆ ಸದ್ಯದಲ್ಲಿ ನಾವು ಮರ್ತಿರುವಂತ ಒಂದು ಸಂಬಂಧವನ್ನು ಸ್ಥಾಪಿಸ್ಕೊಳ್ಳೋದು, ಹ್ಮ್ ಸ್ಥಾಪಿಸ್ಕೊಂಡು ಅದರ ಪ್ರಯೋಜನವನ್ನು ಪಡ್ಕೊಳ್ಳೋದು. ಪ್ರಯೋಜನ ಹೇಗೆ ಪಡ್ಕೊಳ್ಳೋದು? ಈ ಭವದ ಬಂಧನದಿಂದ ಮುಕ್ತರಾಗುವುದು, ಬೇರೆಯವರಿಗೂ ಕೂಡ ಅದೇ ತರ ಪ್ರಚಾರ ಮಾಡ್ಬಿಟ್ಟು ಅವರಿಗೂ ಕೂಡ ಅವರಿಗೂ ನಮ್ಮ ಒಂದು ಹ್ಮ್ ಆಚಾರ್ಯರು ಏನ್ ಹೇಳಿದ್ದಾರೆ, ನಮ್ಮ ಅಹ್ ಪ್ರಭುಪಾದರು ಎಲ್ ಹೇಗೆ ಈ ಒಂದು ಭವಬಂಧನದಿಂದ ಮುಕ್ತರಾಗಕ್ಕೆ ಹೇಗೆ ಅವರು ದಾರಿಯನ್ನು ಹಾಕೊಟ್ಟಿದ್ದಾರೆ, ನಾವು ನಡೆಯಕ್ಕಂತ ದಾರಿ, ನಮ್ಮ ಆಚಾರ್ಯರು ನಡೆದಿರಂತ ದಾರಿ, ಗುರು ಮಹಾರಾಜ್ ನಡೀತಂತ ದಾರಿ ಅದು ಏನಿದೆ ಅಂತ ತಿಳ್ಕೊಳ್ಳೋದು, ಮತ್ತೆ ಅದ್ರ ಪ್ರಕಾರ ಮುಂದೆ ಹೋಗುವುದು. ಹ್ಮ್ ಸೊ ಇದರಿಂದ ಏನಾಗುತ್ತೆ ಅಂದ್ರೆ ಇದು ಪ್ರಚಾರ ಮಾಡೋದು ಕೂಡ ಏನಂತಂದ್ರೆ ನಮ್ಮ ಒಂದು ಕರ್ತವ್ಯ. ಯಾಕೆಂತಂದ್ರೆ ಪ್ರಚಾರ ಮಾಡೋರು ಅತ್ಯಂತ ಪ್ರಿಯರು ಅಂತ ಭಗವಂತ ಆ ಎಂಟ್ ಹದಿನೆಂಟನೇ ಅಧ್ಯಾಯ ಅರವತ್ತೊಂಬತ್ತನೇ ಶ್ಲೋಕದಲ್ಲಿ ಹೇಳ್ತಾರೆ. ಹ್ಮ್ ಯಾರು ಪ್ರಚಾರ ಮಾಡ್ತಾರೆ ಅವರು ನನಗೆ ಅತ್ಯಂತ ಪ್ರಿಯ ಅಂತ ತನಂತ ಹೇಳ್ತಾರೆ. ಹ್ಮ್ ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ಭಕ್ತಿ ಸೇವೆಯು ಪರಿಪೂರ್ಣ ಪೂರ್ವಭಾವಿ ಅರಿವು ಮಾತ್ರವಲ್ಲದೆ ಬೇರೇನೂ ಅಲ್ಲ ಅಂತ ಇಲ್ಲಿ ಹೇಳ್ತಾರೆ. ಹದಿನೈದನೇ ಅಧ್ಯಾಯದಲ್ಲಿ ಇದನ್ನ ಬಹು ಸ್ಪಷ್ಟವಾಗಿ ವಿವರಿಸಲಾಗಿದೆ. ಸಂಗ್ರಹವಾಗಿ ಹೇಳುವುದಾದ್ರೆ ಮಹಾಭೂತಾನಿಂದ ಪ್ರಾರಂಭವಾಗಿ ಚೇತಸಾಧ್ರತೆ ಎನ್ನುವರೆಗೆ ಆರು ಮತ್ತು ಏಳನೇ ಶ್ಲೋಕದಲ್ಲಿ ಐಹಿಕ ಮೂಲ ಮೂಲ ಘಟಕಗಳನ್ನ, ಬದುಕಿನ ಲಕ್ಷಣಗಳನ್ನ, ಕೆಲವು ಅಭಿವ್ಯಕ್ತಿಗಳನ್ನ ವಿಶ್ಲೇಷಣೆಯನ್ನ ಮಾಡುತ್ತವೆ ಎಂದು ಅರ್ಥ ಮಾಡಿಕೊಳ್ಳಬಹುದು. ಹ್ಮ್ ಸೊ ಈ ಒಂದು ಅಧ್ಯಾಯದಲ್ಲಿ ಆರನೇ ಮತ್ತೆ ಏಳನೇ ಶ್ಲೋಕದಲ್ಲಿ ನಾವು ಹ್ಮ್ ಬದುಕಿನ ಲಕ್ಷಣಗಳ ಕೆಲವು ಅಭಿವ್ಯಕ್ತಿಗಳನ್ನ ವಿಶ್ಲೇಷಣೆ ಮಾಡುತ್ತವೆ ಅಂತಂದು ನಾವು ಅರ್ಥ ಮಾಡ್ಕೊಳ್ಬೋದು. ಮತ್ತೆ ಈ ಇದ್ರಲ್ಲಿ ಹ್ಮ್ ಎಂಟನೇ ಶ್ಲೋಕದಿಂದ ಎಂಟರಿಂದ ಹನ್ನೆರಡನೇ ಶ್ಲೋಕದವರೆಗೆ ಎರಡು ಬಗೆಯ ಕ್ಷೇತ್ರಜ್ಞರಿದ್ದಾರೆ ಅಂತ ಅರ್ಥ ಮಾಡ್ಕೊಂಡಿದೀವಿ, ಆತ್ಮ ಮತ್ತೆ ಪರಮಾತ್ಮ. ಸೊ ಮತ್ತೆ ಹದಿಮೂರರಿಂದ ಹದಿನೆಂಟರವರೆಗೆ ನಾವು ಆತ್ಮ ಮತ್ತು ಪರಮ ಪ್ರಭು ಪರಮಾತ್ಮನನ್ನ ಹೇಗೆ ವರ್ಣಿಸ್ತಾ ಇದ್ದಾರೆ. ಹ್ಮ್ ನಾವೆಲ್ಲ ಆತ್ಮಗಳು ಏನಂತಂದ್ರೆ ಅಣು, ಭಗವಂತ ಹೇಗೆ ವಿಭು ಅಂತ ತನ್ನನ್ನೆಲ್ಲ ವರ್ಣಿಸಿದ್ದಾರೆ. ಭಗವಂತ ಹೇಗೆ ಎಲ್ಲ ಒಂದು ಇದ್ರಲ್ಲಿ ಹ್ಮ್ ಅಭಿವ್ಯಕ್ತರಾಗಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಈ ಮೂರು ಅಂಶಗಳನ್ನ ವರ್ಣಿಸಿದೆ. ಯಾವುದು? ಕ್ಷೇತ್ರ. ಕ್ಷೇತ್ರ ಅಂದ್ರೆ ದೇಹ, ಜ್ಞಾನದ ಪ್ರಕ್ರಿಯೆ, ಮತ್ತೆ ಆತ್ಮ ಮತ್ತೆ ಪರಮಾತ್ಮ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮ ಪ್ರಭುವಿನ ಶುದ್ಧ ಭಕ್ತರು ಮಾತ್ರ ಈ ಮೂರು ಅಂಶಗಳನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಲ್ಲರು. ಹ್ಮ್ ಭಕ್ತರು ಮಾತ್ರ. ಯಾರಿಗೆ ಇದೆಲ್ಲ ಅರ್ಥ ಆಗುತ್ತೆ? ಈ ಒಂದು ಸಣ್ಣ ಶ್ಲೋಕದಲ್ಲಿ ಆ ಏನೇನು ಒಳಗಡೆ ಹ್ಮ್ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಎಲ್ಲ ಸಾರ ಒಳಗಡೆ ಇದೆ ಅಂತ ಯಾರು ಇದನ್ನ ಅರ್ಥ ಮಾಡಿಕೊಳ್ಳಬಹುದು? ಹ್ಮ್ who can understand? ಯಾರು ಅರ್ಥ ಮಾಡ್ಕೊಳ್ಬಹುದು? ಯಾರಂತನಂತಂದ್ರೆ ಭಗವಂತನ ಪರಿಶುದ್ಧ ಭಕ್ತರು ಮಾತ್ರ ಇದನ್ನ ಯಥಾವತ್ತಾಗಿ ಅರ್ಥ ಮಾಡಿಕೊಳ್ಳಬಲ್ಲರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹ್ಮ್ ಪರಿಶುದ್ಧ ಭಕ್ತರು ಮಾತ್ರ ಈ ಮೂರು ಅಂಶಗಳನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬಲ್ಲರು ಎಂದು ಇಲ್ಲಿ ವಿಶೇಷವಾಗಿ ವರ್ಣಿಸಿದೆ. ಆದ್ರಿಂದ ಭಕ್ತರಿಗೆ ಭಗವದ್ಗೀತೆ ಸಂಪೂರ್ಣವಾಗಿ ಉಪಯುಕ್ತವಾಗುತ್ತದೆ. ಪರಮಪ್ರಭುವಾದ ಕೃಷ್ಣನೇ ಹ್ಮ್ ಭಾವನೆಯ ಪರಮ ಗುರಿ. ಹ್ಮ್ ಸೊ ಈ ಒಂದು ಎಲ್ಲದರ ಒಂದು ಗುರಿ ಯಾರು ಅಂದ್ರೆ Krishna. Hmm Krishna is hmm our ultimate goal. ಅವ್ರನ್ನ ಗೋಲ್ ಆಗಿ ಇಟ್ಕೊಂಡಾಗ ಮಾತ್ರ ನಾವೇನ್ ಮಾಡ್ತೀವಿ ಅಂತಂದ್ರೆ ಅದ್ರ ಪ್ರಕಾರ ನಾವು ಒಂದೊಂದೇ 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 ಕಾರ್ಯಗಳನ್ನ ಮಾಡ್ತಕ್ ಹೋಗ್ತೀವಿ. ಯಾರೇ ಇರ್ಲಿ, ಹ ಒಂದು ಗೋಲ್ ಇಟ್ಕೊಂಡಾಗ, ನಾವು I A S pass ಆಗ್ಬೇಕು ಅಂತ ನನ್ ಗೋಲ್ ಇಟ್ಕೊಂಡಾಗ ಅದ್ರ ಪ್ರಕಾರ ನಾವು ಅಧ್ಯಯನ ಮಾಡ್ತಾ, ಹ್ಮ್ ಅದ್ರ ಪ್ರಕಾರ ಹಾರ್ಡ್ ವರ್ಕ್ ಮಾಡ್ತಾ, ಅದ್ರ ಪ್ರಕಾರ ನಮ್ಮ ಒಂದು ದಿನನಿತ್ಯದ ಒಂದು ಟೈಮ್ ಟೇಬಲ್ ಅನ್ನ ಹಾಕೊಂಡಿದಾಗ ನಮ್ಗೆ I A S ಮಾಡೋದು ಹ್ಮ್ ಎಷ್ಟು ಕಷ್ಟ ಅನ್ಸೋದಿಲ್ಲೋ, ಅದೇ ಪ್ರಕಾರ ಭಕ್ತಿ ಸೇವೆ ಮಾಡೋದು ಕೂಡ ಏನಂತಂದ್ರೆ ತುಂಬಾ ದೊಡ್ಡ ಡಿಗ್ರಿ. ಹ್ಮ್ ಏಕೆಂತಂದ್ರೆ ಈ ಈ ಒಂದು ಡಿಗ್ರಿ ಹೇಗಿದೆ ಅಂತಂದ್ರೆ ಸುಲಭವಾಗಿ ಭಗವಂತನನ್ನ ಪಡ್ಕೊಳ್ಬಹುದು, ಸುಲಭವಾಗಿ ನಾವು ಈ ಒಂದು ಭವಬಂಧನದಿಂದ ಮುಕ್ತರಾಗಬಹುದು. ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರೆ ನಾವು ಟೈಮ್ ಟೇಬಲ್ ಹಾಕೋಬೇಕು. We have to make in time table. So ನಾವು ಈ ಟೈಮ್ ಅಲ್ಲಿ ಇದು ಮಾಡ್ಬೇಕು, ಇಷ್ಟು ಸೇವೆ ಮಾಡ್ಬೇಕು, ಇಷ್ಟು ನಾನ್ ಓದ್ಬೇಕು, ಇಷ್ಟು ಪ್ರಚಾರ ಮಾಡ್ಬೇಕು, ಹ್ಮ್ ಇಷ್ಟು ನಾನ್ ಕನೆಕ್ಟ್ ಮಾಡ್ಬೇಕು, ಆಫ್ಲೈನ್ ಅಲ್ಲಿ ಇಷ್ಟು ಜನರಿಗೆ ಕನೆಕ್ಟ್ ಮಾಡ್ಬೇಕು, ಆನ್ಲೈನ್ ಅಲ್ಲಿ ಇಷ್ಟು ಜನರಿಗೆ ಕನೆಕ್ಟ್ ಮಾಡ್ಬೇಕು, ಹ್ಮ್ ನಾನ್ ಇದಿದು ಹೊಸ ಹೊಸದ್ನ ನಾನೇನ್ ಮಾಡ್ಬೇಕು, ನನ್ನಲ್ಲಿ ಅಳವಡಿಸ್ಕೊಳ್ಬೇಕು. ಹ್ಮ್ ನಾನು ಶ್ಲೋಕ ರಿಸೈಟೇಷನ್ಗೆ ಇಷ್ಟು ಟೈಮ್ ಇಡ್ಬೇಕು, ಅಧ್ಯಯನಕ್ಕೆ ಇಷ್ಟು ಟೈಮ್ ಇಡ್ಬೇಕು. ಹ್ಮ್ ಸೊ ಇದೆಲ್ಲ ನಾವೇನ್ ಮಾಡ್ಬೇಕು, ಟೈಮ್ ಟೇಬಲ್ ನ ಹಾಕೊಳ್ಬೇಕು. ಹ್ಮ್ ಇದನ್ನು ಪಡೆಯಬಲ್ಲವರು ಈ ಭಕ್ತರು. ಹ್ಮ್ ಆ ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಭಕ್ತರು ಮಾತ್ರ ಭಗವದ್ಗೀತೆಯನ್ನು ಅರ್ಥ ಮಾಡಿಕೊಳ್ಳಬಲ್ಲರು ಮತ್ತು ಆಪೇಕ್ಷಿತ ಪರಿಣಾಮಗಳನ್ನು ಪಡೆಯಬಲ್ಲರು, ಇತರರಿಗೆ ಇದು ಸಾಧ್ಯವಿಲ್ಲ ಅಂತ ಇಲ್ಲಿ ಪ್ರಭುಪಾದರು ಹೇಳ್ತಾ ಇದ್ದಾರೆ. ಹ್ಮ್ ಹ್ಮ್ ನಾವ್ ಅನ್ಕೊಳ್ತೀವಿ ತುಂಬಾ ಇಂಟೆಲಿಜೆಂಟ್ ಇದ್ದಾರೆ, ತುಂಬಾ ಹಾರ್ಡ್ ವರ್ಕಿಂಗ್ ಇದ್ದಾರೆ, ತುಂಬಾ ಎಲ್ಲವೂ ಅವರಿಗೆ ಗೊತ್ತು, ಎಲ್ಲವೂ ಅವರಿಗೆ ಗೊತ್ತು ಅಂತಂದ್ರೆ ತನ್ನ ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಆ ಅರ್ಥ ಮಾಡ್ಕೊಳ್ಳದೆ ಇದ್ರು. ಹ್ಮ್ ಭಗವಂತ ಯಾರು, ನಾವ್ ಯಾರು, ನಮ್ಗೂ ಅವ್ರಿಗೂ ಏನ್ ಸಂಬಂಧ, ಈ ಸಂಬಂಧವನ್ನ ಆ ಹೇಗೆ ನಾವು ಮತ್ತೆ ಪುನಃ ಸ್ಥಾಪಿಸ್ಬೇಕು, ಹ್ಮ್ ಈ ಸಂಬಂಧದ ಪ್ರಯೋಜನ ಹೇಗೆ ತೋಳ್ಬೇಕು ಅನ್ನೋ ಜ್ಞಾನ ಜ್ಞಾನ ಯಾರು ಇರೋದಿಲ್ವೋ ಅವ್ರಿಗೆಲ್ಲರೂ ಏನ್ ಹೇಳ್ತಿದಾರೆ ಇಲ್ಲಿ ಪ್ರಭುಪಾದರು ಏನ್ ಹೇಳ್ತಾರೆ, ಅವರೆಲ್ಲರಿಗೂ ಹ್ಮ್ ಅವರು ಅಪರಿಪೂರ್ಣ ಜ್ಞಾನ, ಅವ್ರು ಎಷ್ಟೇ ಒಂದು ಜ್ಞಾನ ಪಡ್ಕೊಂಡ್ರುನು ಅವರು ಅಪರಿಪೂರ್ಣರು. ಯಾಕೆಂತನಂತಂದ್ರೆ ಹ್ಮ್ ಏನ್ ಹೇಳ್ತಾರೆ, ಭಗ ಅಂತನಾರಾಯಣ ಸ್ಮೃತಿ, ಹ್ಮ್ ಈ ಸ್ಮೃತಿಯನ್ನು ಬರ್ಬೇಕು, ಅಂತ್ಯದಲ್ಲಿ ನಾರಾಯಣ ಸ್ಮೃತಿ ಬರ್ಬೇಕು ಅಂತಂತಂದ್ರೆ ನಾರಾಯಣನ ಬಗ್ಗೆ ಗೊತ್ತಿರ್ಬೇಕು, ಹ್ಮ್ ಅದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಂಡಿರ್ಬೇಕು. ಹ್ಮ್ ಆವಾಗ ಅಂತ ಅಂತ್ಯದಲ್ಲಿ ನೆನ್ಪ್ ಬರ್ಬೇಕು ಅಂತಂದ್ರೆ ನಾವು ಡೈಲಿ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಹ್ಮ್ ಸೊ ಯಾವಾಗ ಅದು ಮಾಡಿಲ್ಲ, ಅದು ಬಿಟ್ಟು ಬೇರೆದೆಲ್ಲ ಮಾಡ್ಬಿಟ್ಟು ಹ್ಮ್ ನಾವು ಲಾಸ್ಟ್ ಅಲ್ಲಿ ಭಗವಂತನ ಸ್ಮರಣೆಯನ್ನು ಮಾಡ್ತೀವಿ ಅನ್ನೋದು ಇದೇನಂತಂದ್ರೆ it is very difficult, very impossible. ಯಾಕೆಂತಂದ್ರೆ ನಾವು ಇವಾಗಿಂದ ಭಕ್ತಿ ಮಾಡ್ತಾ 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 ಹೋದ್ರೆ ಹ್ಮ್ ಅಂತ್ಯದಲ್ಲಿ ಭಗವಂತನೇ ಆ ಸ್ಮರಣೆಯನ್ನು ಕೊಡ್ತಾರೆ. ಹ್ಮ್ ಭಗವಂತನೇ ಏನ್ ಹೇಳ್ತಾ ಇದ್ರೆ, ಯತಿ ವಾತಾದಿ ದೋಷೇನ, ಸೊ ವಾತ ಪಿತ್ತ ದೋಷಗಳಿಂದ ನಮಗೆ ಯಾವುದೇ ಒಂದು ಕಷ್ಟದಲ್ಲಿ ನಾವಿದ್ದಾಗಲೂ ಹ್ಮ್ ದೇಹ ತ್ಯಾಗ ಮಾಡುವ ಸಮಯದಲ್ಲಿ ನಾವು ಭಗವಂತನ ಸ್ಮರಿಸ್ ನಮ್ಮ ಭಗವಂತನ ನಮ್ಮ ಸ್ಮರಣೆಗೆ ಬರ್ದೇ ಇದ್ದಾಗ ಭಗವಂತನ ಸ್ಮರಣೆಯನ್ನು ಭಗವಂತ ತಾನೇ ಸ್ವತಃ ಬಂದು ಕೊಡ್ತಾನೆ ಅಂತ ತಂದು ಅದರಲ್ಲಿ ಹೇಳ್ತಾ ಇದ್ದಾರೆ. ಹರೇ ಕೃಷ್ಣ. ಇವತ್ತು ಬಂದ್ಬಿಟ್ಟು ಇವತ್ತು ಆ ಇವತ್ತು ಏನಿದೆ, ಏನ್ ಸ್ಪೆಷಲ್ ಇದೆ ಹೇಳಿ? ಹರೇ ಕೃಷ್ಣ.
ಅರೆ ಇದು ಅನಂತ ಚತುರ್ದಶಿ ಪೂರ್ಣಿಮೆ.
ಚಾತುರ್ಮಾಸ ಕೊನೆ ಆಯ್ತು ಮಾತಾಜಿ.
ಏನಿದೆ ಹೇಳಿ?
ಭದ್ರ ಪೂರ್ಣಿಮಾ ಮಾತಾಜಿ, ಭದ್ರ ಪೂರ್ಣಿಮಾ.
ಭದ್ರ ಭದ್ರ Purnima.
Yes, Hari Bol, Bhadra Purnima. Yes, thank you so much. So ಇವತ್ತೇನ್ ವಿಶೇಷ ಹೇಳಿ? ಏನ್ ಇವತ್ತು ವಿಶೇಷ?
ಭಾಗವತಂ.
ಚಾತುರ್ಮಾಸ ಚಾತುರ್ಮಾಸ ಕಂಪ್ಲೀಟ್.
ಭಾಗವತಂ. ಇನ್ನು ಚಾತುರ್ಮಾಸ ಕಂಪ್ಲೀಟ್ ಆಗಿಲ್ಲ ಮಾತಾಜಿ, ಚಾತುರ್ಮಾಸ ಇನ್ನು ಆಗಿಲ್ಲ ಮಾತಾಜಿ.
ಇಲ್ಲ ಮಾತಾಜಿ.
ಇನ್ನು ಇವಾಗ ದೂದ್ ಅಂದ್ರೆ ಹಾಲಿನ ಒಂದು ವ್ರತ ಇರುತ್ತೆ ಮುಂದೆ. ಆ ಹಾ ಎಸ್, ಓಕೆ.
ಹಾ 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 ಹಾ. ಇವತ್ತಿಂದ ಹಾಲ್ ತಗೋಬೇಕು.
ಆರಾಧನಾ ಮಾತಾಜಿ, ಆರಾಧನಾ ಮಾತಾಜಿ, ಹರೇ ಕೃಷ್ಣ.
ಹರೇ ಕೃಷ್ಣ ಮಾತಾಜಿ.